ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಎಲೆ ಎಲೆ ಮಾನವ, ಅಳಿಯಾಸೆ ಬೇಡವೋ, ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ, ಕೇಡಿಲ್ಲದ ಪದವಿ ಕೂಡಲ ಸಂಗಮ ದೇವಯ್ಯನ ಮರೆಯದೆ ಪೂಜಿಸು. ಮಾನವನ ಬಯಕೆಗಳಿಗೆ ಮಿತಿನೇ ಇಲ್ಲ. ಅತಿಯಾಸೆ ಗತಿಗೇಡು ಅನ್ನೋ ಹಾಗೆ ಅವನ ಅತಿಯಾಸೆಯೇ ಅವನತಿಯ ಮೊದಲ ಮೆಟ್ಟಿಲು. ಮನುಷ್ಯ ಸದಾ ಕಾಮನೆಗಳ ದಾಸನಾಗಿ ತನ್ನತನವನ್ನೇ ಮರೆಯುವ ಸಾಧ್ಯತೆಗಳೇ ಹೆಚ್ಚು. ಅತಿಯಾದ ಆಸೆ ಆಮಿಷಗಳು ಅವನ ಬದುಕನ್ನು ನರಕಮಯ ಮಾಡ್ತಾವೆ. ಅದಕ್ಕಾಗಿ ಬಸವಣ್ಣವರು ಕಾಳ, ಬೆಳದಿಂಗಳು, ಸಿರಿ ಪದಗಳನ್ನು ಬಳಸಿದ್ದಾರೆ. ಈ ಮೂರೂ ಶಾಶ್ವತವಲ್ಲ ಅನ್ನುವಂಥ ಸತ್ಯವನ್ನು ಅನಾವರಣಗೊಳಿಸಿ ಅವುಗಳ ಹಿಂದೆ ಸುತ್ತುವಂಥವರನ್ನು ಎಚ್ಚರಿಸುವಂಥ ಕಾರ್ಯ ಮಾಡಿದ್ದಾರೆ. ಕಾಳ ಅಂದರೆ ಕತ್ತಲೆ. ರಾತ್ರಿ ಆಗುತ್ತಲೇ ಕತ್ತಲೆ ಆವರಿಸುವಂಥದ್ದು ಸಹಜ. ಹಾಗಂತ ಅದೇನು ಶಾಶ್ವತ ಅಲ್ಲ. ಮತ್ತೆ ಬೆಳಗಾಗುತ್ತಲೇ ಕತ್ತಲೆ ಕಳೆದು ಬೆಳಕು ಮೂಡುತ್ತೆ. ಅಷ್ಟೇ ಅಲ್ಲ, ಹುಣ್ಣಿಮೆಯ ಸಂದರ್ಭದಲ್ಲಿ ಚಂದ್ರನ ಬೆಳಕು ಹೆಚ್ಚುತ್ತಾ ಕತ್ತಲೆ ಮರೆಯಾಗುತ್ತೆ. ಅದಾದರೂ ಶಾಶ್ವತನ ಅಂದರೆ ಅದು ಶಾಶ್ವತ ಅಲ್ಲ. ಹುಣ್ಣಿಮೆ ಕಳೆಯುತ್ತಲೇ ಅಮಾವಾಸ್ಯೆ ಬರುತ್ತೆ. ಆಗ ಕತ್ತಲೆ ಗಾಢವಾಗ್ತಾ ಹೋಗುತ್ತೆ. ಹಾಗಾಗಿ ಕತ್ತಲೆ ಸ್ಥಿರವಲ್ಲ ಎನ್ನುವ ಸತ್ಯವನ್ನು ಮನಗಾಣಿಸಿದ್ದಾರೆ. ಬೆಳದಿಂಗಳು ಸಹ ಸ್ಥಿರವಲ್ಲ. ಅಮಾವಾಸ್ಯೆ ಬರ್ತಲೇ ಹೇಗೆ ಬೆಳದಿಂಗಳು ಕರಗಿ ಕತ್ತಲೆ ಆವರಿಸುತ್ತೆ ಅನ್ನೋದನ್ನು ಬಿಚ್ಚಿ ಹೇಳಬೇಕಾಗಿಲ್ಲ. ಇನ್ನು ಮೂರನೇದು ಸಿರಿ. ಸಿರಿ ಅಂದರೆ ಸಂಪತ್ತು. ಅದು ಸಹ ಒಬ್ಬರಲ್ಲೇ ಸ್ಥಿರವಾಗಿಯೇ ಇರೋದಿಲ್ಲ. ಇವತ್ತು ಶ್ರೀಮಂತ ಆಗಿದ್ದಂಥವನು ನಾಳೆ ಬಡವನಾಗ್ಬೋದು. ಜೀವನದಲ್ಲಿ ಸುಖ ದುಃಖ ಇದ್ದದ್ದೇ. ಸಂಪತ್ತಿನ ಹಿಂದೆ ಹೋಗ್ತಾ ಮನುಷ್ಯ ಅಹಂಕಾರಿಯಾಗಬಹುದು. ಅದೇ ಸಂಪತ್ತು ಅವನ ಕೈ ಬಿಟ್ಟು ಹೋದಾಗ ಭಿಕ್ಷುಕನಂತಾಗಿ ಕಂಡು ಕಂಡವರನ್ನು ಬೇಡುವಂತಹ ಪರಿಸ್ಥಿತಿ ಎದುರಾಗಬಹುದು. ಹಾಗಾಗಿ ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ ಎರಡನ್ನೂ ಸಮಾನವಾಗಿ ಸ್ವೀಕರಿಸುವಂಥ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು.
ಸುಖ ದುಃಖಗಳು ಅಥವಾ ಸಂಪತ್ತು ಇವೆಲ್ಲ ಹಗಲು ರಾತ್ರಿಗಳಿದ್ದ ಹಾಗೆ ಒಂದು ಮತ್ತೊಂದನ್ನು ಅವಲಂಬಿಸಿರೋದನ್ನು ಮರಿಬಾರ್ದು. ಮನುಷ್ಯ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲುವಂಥ, ಅಹಂಕಾರದಿಂದ ವರ್ತಿಸುವಂಥ ಗುಣವನ್ನು ಎಂದೂ ಬೆಳೆಸ್ಕೊಳ್ಬಾರ್ದು. ಸಂಪತ್ತು ಬೇಕಾದರೆ ನಿಮಗೆ ಸನ್ಮಾನನೂ ತರಬಲ್ಲದು, ಅವಮಾನಕ್ಕೂ ಈಡು ಮಾಡಬಲ್ಲದು. ಸಂಪತ್ತಿನ ಕಾರಣದಿಂದಾಗಿಯೇ ನಾಶವಾದಂಥವರು ಬೇಕಾದಷ್ಟು ಜನ. ಅದೇ ತಮ್ಮ ನಿಜವಾದ ಸುಖದ ಸಾಧನ ಅಂತ ಭ್ರಮಿಸಿ ಅದರ ಗುಂಗಿನಲ್ಲೇ ತಮ್ಮ ಆರೋಗ್ಯವನ್ನು ಕಡೆಗಣಿಸಿದ ಜನರು ಕೊನೆಗೆ ಅಯ್ಯೋ ದೇವರೇ, ಈ ಸಂಪತ್ತನ್ನೆಲ್ಲ ಸುರಿತೇನೆ, ನನ್ನ ಆರೋಗ್ಯ ಸರಿಯಾದರೆ ಸಾಕು ಅಂತ ಹೇಳ್ತಾರೆ. ಕೊರೋನಾ ಸಂದರ್ಭದಲ್ಲಿ ಎಷ್ಟೋ ಜನ ಶ್ರೀಮಂತರು ಏನಾದರೂ ಅಂತ ವಿವರಿಸಬೇಕಾಗಿಲ್ಲ. ಅವರಲ್ಲಿ 3 ತಲೆಮಾರು ಕೂತು ತಿಂದರೂ ಸವಿಯದೇ ಇರುವಷ್ಟು ಸಂಪತ್ತು ಇದ್ರೂ ಆ ಸಂಪತ್ತು ಅವರನ್ನು ರಕ್ಷಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಮಾನವನ ಉಸಿರು ಯಾವಾಗ ನಿಲ್ಲುತ್ತೋ ಬಲ್ಲವರಾರು? ಉಸಿರು ನಿಲ್ಲುವ ಮುನ್ನ ಹೆಸರಾಗುವಂಥ ಚಿಂತನೆ, ಸತ್ಕಾರ್ಯ, ಸಮಾಜ ಸೇವೆಯನ್ನು ಮನುಷ್ಯ ಮಾಡಬೇಕು. ಅದೇ ಕೊನೆಯವರೆಗೂ ಅವನನ್ನು ಕಾಯುವಂಥದ್ದು. ಅಷ್ಟೇ ಅಲ್ಲ, ಸತ್ತ ಮೇಲೂ ಆತನ ಹೆಸರನ್ನು ಉಳಿಸುವಂಥದ್ದು. ಈ ನೆಲೆಯಲ್ಲಿ ಮನುಷ್ಯ ಕೇವಲ ಸಂಪತ್ತಿನ ಗುಲಾಮನಾಗಬಾರ್ದು. ನನ್ನಲ್ಲಿ ಕೋಟಿ ಕೋಟಿ ಹಣ ಇದೆ, ಈ ಹಣದ ಬಲದಿಂದ ನಾನು ಏನು ಬೇಕಾದರೂ ಮಾಡಬಲ್ಲೆ ಅನ್ನುವಂಥದ್ದು ಆತನ ಅಜ್ಞಾನ, ಅವಿವೇಕ, ಅಹಂಕಾರದ ಪ್ರತೀಕ. ಜಗತ್ತಿನಲ್ಲಿ ಹೆಸರು ಉಳಿದಿರುವಂಥದ್ದು ಕೋಟ್ಯಾಧಿಪತಿಗಳದಲ್ಲ. ಹಣ ಇಲ್ಲದೇ ಇದ್ದರೂ ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಿದವರು ಸದಾಕಾಲ ಸ್ಮರಣೀಯರಾಗ್ತಾರೆ. ಉದಾಹರಣೆಗೆ ಬುದ್ಧ, ಬಸವ, ಗಾಂಧಿ ಇಂಥವರ ಬಳಿ ಇದ್ದದ್ದು ಹಣ ಅಲ್ಲ, ಗುಣ. ಗುಣಕ್ಕೆ ಯಾರು ಬೇಕಾದರೂ ಗೌರವ ಕೊಡ್ತಾರೆ. ಅದಕ್ಕಾಗಿಯೇ ಬಸವಣ್ಣವರು ತಮ್ಮ ಮತ್ತೊಂದು ವಚನದಲ್ಲಿ ಕಾಂಚನವೆಂಬ ನಾಯ ನೆಚ್ಚಿ ಅಂತ ಹೇಳ್ತಾರೆ. ಯಾರು ಕಾಂಚನ ಎನ್ನುವಂಥ ನಾಯಿಯನ್ನು ನೆಚ್ಚುತ್ತಾರೋ ಅವರ ಬಾಳು ನಾಯಿಯ ಬಾಳಿನಂತೆ ಆಗತ್ತೆ. ಇದನ್ನು ಅರ್ಥ ಮಾಡಿಕೊಂಡು ಕಾಂಚನದ ಮೋಹವನ್ನು ಬಿಟ್ಟು ಕೇಡಿಲ್ಲದ ಪದವಿಯನ್ನು ಪಡೆಯುವ ಸಂಕಲ್ಪವನ್ನು ಮಾಡಬೇಕು. ಇದು ಬಸವಣ್ಣವರ ಆಶಯ. ಕೇಡಿಲ್ಲದ ಪದವಿ ಅಂದರೆ ಕೂಡಲ ಸಂಗಮ ದೇವರನ್ನು ಮರೆಯದೇ ಪೂಜಿಸುವಂಥದ್ದು. ಸಂಕಟ ಬಂದಾಗ ವೆಂಕಟರಮಣ ಅನ್ನೋದಲ್ಲ, ಸದಾಕಾಲವೂ ಶಿವನ ಸ್ಮರಣೆಯನ್ನು ಮನುಷ್ಯ ಮಾಡ್ತಾನೇ ಇರಬೇಕು. ಸಂಪತ್ತನ್ನು ಗಳಿಸಲಿಕ್ಕೆ ಎಷ್ಟು ಕಾತುರರಾಗಿರ್ತಾರೋ ಅದಕ್ಕಿಂತ ಹೆಚ್ಚಿನ ಕಾತುರತೆಯನ್ನು ಶಿವಸ್ಮರಣೆಯತ್ತ ತೋರಬೇಕು. ಶಿವಸ್ಮರಣೆಯಲ್ಲಿ ಕಾಯಕ ಮತ್ತು ದಾಸೋಹ ತತ್ವವೂ ಕೂಡ ಅಡಕವಾಗಿದೆ.
ಶಿವಸ್ಮರಣೆ, ಶಿವಧ್ಯಾನ, ಶಿವಪೂಜೆ ಇವುಗಳನ್ನು ಮಾಡಿಕೊಳ್ಳುವಂಥ ವ್ಯಕ್ತಿ ಕಡ್ಡಾಯವಾಗಿ ಕಾಯಕವನ್ನು ಮಾಡಲೇಬೇಕು. ಆ ಕಾಯಕವೇ ಕೈಲಾಸ ಅಂತ ಭಾವಿಸಿ ಕಾಯಕಶೀಲನಾದರೆ, ಜೊತೆಗೆ ದಾಸೋಹ ಪ್ರಜ್ಞೆಯನ್ನು ಅಳವಡಿಸಿಕೊಂಡ್ರೆ ನಿಜವಾದ ಕೇಡಿಲ್ಲದ ಪದವಿಯ ಒಡೆಯ ತಾನಾಗಲಿಕ್ಕೆ ಸಾಧ್ಯ. ಆಗ ಅಹಂಕಾರ, ಅಜ್ಞಾನ ಅಡಗಿ ಸದುವಿನಯ, ವಿವೇಕ ಜಾಗೃತವಾಗುತ್ತೆ. ವಚನದಲ್ಲಿ ಅಳಿಯಾಸೆ ಬೇಡವೋ ಅಂತ ಆರಂಭದ ಸಾಲಿನಲ್ಲೇ ಬಸವಣ್ಣವರು ಎಚ್ಚರಿಸಿದ್ದಾರೆ. ಸಂಪತ್ತಿನ ಮೋಹ, ಆಸೆ ಅತಿಯಾದರೆ ಅದೇ ಕೆಡುಕಿನ ಮೂಲವಾಗುತ್ತೆ. ಇದಕ್ಕೆ ಪ್ರೇರಣೆ ನೀಡುವಂಥದ್ದು ಅಜ್ಞಾನ. ಇವತ್ತು ಸಮಾಜದಲ್ಲಿ ಸಂಪತ್ತಿನ ಹಿಂದೆ ಹೋಗಿ ಆದರ್ಶಗಳನ್ನು ಗಾಳಿಗೆ ತೂರ್ತಾ ಇರುವಂಥವರನ್ನು ನೋಡಿದರೆ ಅವರನ್ನು ಅಜ್ಞಾನಿಗಳು ಅಂತ ಹೇಳದೆ ಜ್ಞಾನಿಗಳು ಅಂತ ಹೇಳಲಿಕ್ಕೆ ಸಾಧ್ಯವಾ? ಅಜ್ಞಾನವೇ ಎಲ್ಲ ರೀತಿಯ ಸಂಕಟ, ದುಃಖ, ದುಮ್ಮಾನಗಳಿಗೆ ಕಾರಣವಾಗುವಂಥ ಸಾಧ್ಯತೆಗಳೇ ಹೆಚ್ಚು. ಮನುಷ್ಯ ಇದನ್ನು ಅರ್ಥ ಮಾಡಿಕೊಂಡು ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ಅನ್ನೋ ಹಾಗೆ ಜ್ಞಾನಿಯಾದರೆ ಅಜ್ಞಾನ ತನ್ನಷ್ಟಕ್ಕೆ ತಾನೇ ದೂರ ಆಗತ್ತೆ. ಕತ್ತಲೆ ಇದ್ದಲ್ಲಿ ಒಂದು ಮೇಣದ ಬತ್ತಿಯನ್ನು ಹಚ್ಚಿಟ್ರೆ ಅಲ್ಲಿ ಕತ್ತಲೆ ತಾನಷ್ಟಕ್ಕೆ ತಾನೇ ಕರಗಿ ಹೋಗುತ್ತೆ. ಅದರಂತೆ ಮಾನವ ಜ್ಞಾನಿಯಾಗಿ ಆಸೆ ಆಮಿಷಗಳಿಗೆ ಕಡಿವಾಣವನ್ನು ಹಾಕ್ಕೊಂಡು ಲಿಂಗನಿಷ್ಠೆ, ಜಂಗಮ ಪ್ರೇಮ, ಕಾಯಿಕ ಶ್ರದ್ಧೆಯನ್ನು ಬೆಳೆಸ್ಕೊಂಡಿದ್ದೇ ಆದರೆ ಖಂಡಿತ ಕೇಡಿಲ್ಲದ ಪದವಿಯನ್ನು ಪಡೀಲಿಕ್ಕೆ ಸಾಧ್ಯ.
ಎಲೆ ಎಲೆ ಮಾನವ, ಅಳಿಯಾಸೆ ಬೇಡವೋ. ಎಲೆ ಎಲೆ ಮಾನವ, ಅಳಿಯಾಸೆ ಬೇಡವೋ. ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ, ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ. ಎಲೆ ಎಲೆ ಮಾನವ, ಅಳಿಯಾಸೆ ಬೇಡವೋ. ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ, ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ.
ಕೇಡಿಲ್ಲದ ಪದವಿಯ ನೀವ, ಕೇಡಿಲ್ಲದ ಪದವಿಯ ನೀವ, ಕೂಡಲ ಸಂಗಮ ದೇವಯ್ಯನ. ಕೇಡಿಲ್ಲದ ಪದವಿಯ ನೀವ, ಕೂಡಲ ಸಂಗಮ ದೇವಯ್ಯನ. ಮರೆಯದೆ ಪೂಜಿಸು, ಮರೆಯದೆ ಪೂಜಿಸು, ಮರೆಯದೆ ಪೂಜಿಸು, ಮರೆಯದೆ ಪೂಜಿಸು. ಎಲೆ ಎಲೆ ಮಾನವ, ಅಳಿಯಸೆ ಬೇಡವೋ, ಎಲೆ ಎಲೆ ಮಾನವ, ಅಳಿಯಸೆ ಬೇಡವೋ. ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ, ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ, ಕಾಳ ಬೆಳದಿಂಗಳು ಸಿರಿ ಸ್ಥಿರವಲ್ಲ. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.